Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರ ಮತ್ತು ಸ್ವರ್ಗ ಸಾಮ್ರಾಜ್ಯದ ಅರಿವಿಲ್ಲದ ಜನರಿಗೆ ದೇವರ ಕಾರ್ಯಗಳು, ಉದ್ದೇಶಗಳು ಹುಚ್ಚುತನವಾಗಿ ಕಾಣುತ್ತವೆ. ಆದರೆ ದೇವರಿಗೆ ಮತ್ತು ದೇವರಿಂದ ಕರೆ ಹೊಂದಿದವರಿಗೆ ಅವು ದೇವರ ಜ್ಞಾನವಾಗಿದೆ, ದೇವರ ಶಕ್ತಿಯಾಗಿವೆ. ಇಂದಿನ ಮೊದಲ ವಾಚನದಲ್ಲಿ ಸಹ ದಾವೀದರಸನು ದೇವರನ್ನು ಮೆಚ್ಚಿಸೋದೇ ತನ್ನ ಲಕ್ಷ್ಯವಾಗಿಟ್ಟುಕೊಳ್ಳುತ್ತಾನೆ. ಅರಸ ಸೌಲ ಮತ್ತು ಯೋನಾತನ ಸಾವಿನ ವಿಷಯವಾಗಿ ದಾವೀದನು ಶೋಕವನ್ನು ಆಚರಿಸುತ್ತಾನೆ. ಪದೇ ಪದೇ ತನ್ನನ್ನು ಕೊಲ್ಲಲು ಪ್ರಯತ್ನಿಸಿದ ಸೌಲ ಅರಸ ತಾನೇ ಖುದ್ದಾಗಿ ಅನೇಕ ಸಲ ದಾವೀದನನ್ನು ಕೊಲ್ಲಲು ಪ್ರಯತ್ನಿಸಿದ, ಭಯಾನಕ ಯುದ್ಧಗಳಿಗೆ ಆತನನ್ನು ಕಳುಹಿಸಿದ, ತನ್ನ ಸೈನಿಕರನ್ನು ಕಳುಹಿಸಿ ಕೊಲ್ಲಲು ಹವಣಿಸಿದ ಮತ್ತು ತನ್ನ ಪರಿವಾರಕ್ಕೂ ಸಹ ಆತನನ್ನು ಕೊಲ್ಲಲು ಆಜ್ಞಾಪಿಸಿದ. ಇಷ್ಟೆಲ್ಲ ವೈರತ್ವ ಆ ಸೌಲನು ತನ್ನ ವಿರುದ್ಧ ಸಾಧಿಸಿದರೂ ದಾವೀದನು ಆತನ ವಿಷಯವಾಗಿ ಪ್ರಾಮಾಣಿಕನಾಗಿ ತಾಳ್ಮೆಯಿಂದ ದೇವರಿಂದ ಅಭಿಷೇಕಿಸಲ್ಪಟ್ಟ ರಾಜ ಸೌಲನನ್ನು ಎಲ್ಲ ಸಂದರ್ಭದಲ್ಲೂ ಗೌರವಿಸಿದ. ವೈಯಕ್ತಿಕ ದ್ವೇಷ ಸಾಧಿಸಿಕೊಳ್ಳದೆ ಕೊನೆಯವರೆಗೂ ಆತನ ಒಳಿತನ್ನು ಬಯಸಿ ಒಳಿತನ್ನೇ ಮಾಡಿದ. ಸೌಲನು ಸತ್ತಾಗಲೂ ಅಭಿಷಿಕ್ತನನ್ನು ಕೊಂದ ಆ ವೈರಿಯನ್ನು ಕೊಲ್ಲಿಸಿದ ಮತ್ತು ಆತನಿಗಾಗಿ ಶೋಕಗೀತೆಯನ್ನು ರಚಿಸಿದ. ಪ್ರಿಯರೇ, ಪವಿತ್ರಾತ್ಮವಿರುವವರಿಗೆ ದೇವರನ್ನು ಪ್ರೀತಿ ಮಾಡಲು ಮತ್ತು ಶತ್ರುಗಳನ್ನು ಪ್ರೀತಿ ಮಾಡಲು ಆಗುತ್ತೆ. ಇದು ಮಾನವ ದೃಷ್ಟಿಯಲ್ಲಿ ಖಂಡಿತವಾಗಿ ಹುಚ್ಚುತನವಾಗಿ ಕಾಣುತ್ತೆ. ಲೋಕದ ದೃಷ್ಟಿಯಲ್ಲಿ ದಾವೀದ ಯಾವಾಗಲೂ ತನ್ನನ್ನು ದ್ವೇಷಿಸುವ ಸೌಲನ ತಲೆ ಕಡಿದು ಜಯವನ್ನು ಆಚರಿಸಬಹುದಿತ್ತು. ಆದರೆ ದಾವೀದನು ದೇವರ ಹೃದಯಕ್ಕೆ ಬಹಳ ಹತ್ತಿರವಾದವನು, ದೇವರ ಪವಿತ್ರಾತ್ಮರಿಂದ ತುಂಬಲ್ಪಟ್ಟವನು. ಒಳಗಡೆ ದೇವರಿರುವಾಗ ಹೊರಗಡೆ ದೇವರ ಕಾರ್ಯಗಳು ಕಾಣಲ್ಪಡುತ್ತೆ. ಆತ ದೇವರನ್ನು ಮೆಚ್ಚಿಸಿದ ಮತ್ತು ಜನರ ಪಾಲಿಗೆ ಹುಚ್ಚನಂತಾದ. ಇಂದಿನ ಶುಭ ಸಂದೇಶದಲ್ಲೂ ಯೇಸುಸ್ವಾಮಿಯ ಬಳಿಗೆ ಜನರು ಗುಂಪು ಗುಂಪಾಗಿ ಬರುತ್ತಾರೆ ಮತ್ತು ಅವರಿಗೆ ಊಟ ಮಾಡಲು ಬಿಡುವಿಲ್ಲದೆ ಹೋಗುತ್ತೆ. ಆಗ ಜನರು ಈತನಿಗೆ ಹುಚ್ಚು ಹಿಡಿದಿದೆ ಎಂದು ಹೇಳ್ತಾರೆ. ಯೇಸುವಿನ ಬಂಧುಗಳು ಸಹ ಯೇಸುವನ್ನು ಅಪಾರ್ಥ ಮಾಡಿಕೊಳ್ತಾರೆ. ಇಲ್ಲಿ ಯೇಸುವಿಗೂ ತನ್ನ ಜನರ ಮೆಚ್ಚುಗೆಗಿಂತ ತಂದೆಯನ್ನು ಮೆಚ್ಚಿಸೋದೇ ಪ್ರಮುಖವಾಗಿತ್ತು. ಕಾಲ ಅಕಾಲ ಲೆಕ್ಕಿಸದೆ ಯೇಸುಸ್ವಾಮಿ ಸ್ವರ್ಗ ಸಾಮ್ರಾಜ್ಯದ ಕಾರ್ಯವನ್ನು ಮಾಡುತ್ತಾರೆ. ಅವರು ತನ್ನನ್ನೇ ತಾವು ಪರಿತ್ಯಜಿಸಿ ಜನರನ್ನು ಪ್ರೀತಿ ಮಾಡಿದ್ರು. ಪರಿಣಾಮವಾಗಿ ಲೋಕದ ಜನರು ಹುಚ್ಚ ಎಂದು ಆತನನ್ನು ಕರೆಯುತ್ತಾರೆ. ಪ್ರಿಯರೇ, ಇಂದು ದಾವೀದನಂತೆ ಯೇಸುಸ್ವಾಮಿಯಂತೆ ದೇವರನ್ನು ಮೆಚ್ಚಿಸೋದೇ ನಮ್ಮ ಲಕ್ಷ್ಯವಾಗಬೇಕು. ದಾವೀದ ಮತ್ತು ಯೇಸು ತಮ್ಮ ಇಷ್ಟ, ತಮ್ಮ ಸುಖವನ್ನು ಪರಿತ್ಯಜಿಸಿ ಜನರ ಪ್ರತಿಷ್ಠೆಯನ್ನು ಬಯಸದೆ ಪ್ರೀತಿ ನಿಷ್ಠೆಯಿಂದ ಸೇವೆ ಮಾಡಿದ್ರು. ಮತ್ತು ಅದೇ ಮನೋಭಾವದಲ್ಲಿ ತುಂಬಲು ಪ್ರಿಯರೇ, ನಾವು ಕೂಡ ಪವಿತ್ರಾತ್ಮರ ಶಕ್ತಿಯಿಂದ ತುಂಬಲ್ಪಡಬೇಕು. ಆಗ ಮಾತ್ರ ನಮ್ಮ ಮುಖಾಂತರ ದೇವರ ನಾಮ ಬೆಳಗುತ್ತೆ. ಆಮೇನ್. Praise the Lord.